ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೀಶೈಲನ ಪರಿಪಾಲನೆಗೈದು
ಹೌದು ಹೌದು.
ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಅವ್ರ್ಯಾರಿಪ್ಪ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಅವ್ರು ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದು ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಿಜಂತಿ ಎನಿಸಿ
ಹೌದು ಹೌದು.
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾರ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದೊಳಗೆ ಇಂಬವಾಗಿ ನಿಲ್ಲಿಸಿರ್ತಕ್ಕಂಥವ್ರು
ಸರಿ ಸರಿ ಹೋಗೋಣ.
ಅವ್ರು ಯಾರಿಪ್ಪ?
ಮಹಿಮಾ ಪುರುಷನು ಸಿದ್ಧಿ ಪುರುಷನೂ ಆಗಿರ್ತಕ್ಕಂಥ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಾಕು ಸಾಕು.
ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು.
ಅವ್ರು ಯಾರಿಪ್ಪ?
ಅರೆಬ್ಬರಾಯ ಬೀರಮುತ್ಯ ಕಣ್ಣು ಮುತ್ಯ ಇವರಿಗೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೌದ್ ಹೇಳುತ್ತಾ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಹೌದು, ಅವ್ರು ಯಾರಿಪ್ಪ?
ಇದೇ ಗಣ್ಯರ ಸಿಂದಿಗೆ ಒಳಗೆ ಗಾಂಜಾ ಸೇದಿ ಮಳಿ ಸೋರಿಸಿ ಪಾವಾಡ ತೋರಿಸಿ
ಹೌದ್
ಅಂಗೈ ಒಳಗೆ ಅಡಿಗೆ ಮಾಡಿ ನೀರಿನ ಮೇಗಿನ ಬೆಣ್ಣೆ ತೆಗೆದು
ಹೌದು ಹೌದು.
ಬಾಣುವರು ಕರೆಸಿದ ಉಣಿಸಿರ್ತಕ್ಕಂಥವ್ರು.
ಅವ್ರು ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೌದು ಹೌದು. ಹೇಳುತ್ತಾ
ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬುವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು, ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು,
ಅವ್ರು ಯಾರಿಪ್ಪ? ಹೌದು ಹೌದು. ಅವ್ರು ಯಾರಿಪ್ಪ?
ಪವಾಡ ಪುರುಷನು, ಸಿದ್ಧಿ ಪುರುಷನು, ಮಹಿಮಾ ಪುರುಷನು
ಹೌದು ಹೌದು ಹೌದು.
ಆಗಿರ್ತಕ್ಕಂಥ ನಮ್ಮಪ್ಪ ಬಾಗೋಡು ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ
ನಮ್ಮ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರ್ತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕೆ ಮಲ್ಲಪ್ಪನ
ಇವ್ರು ಯಾರಿಪ್ಪ? ಹೇಳುತ್ತಾ ಹೌದ್ರಪ್ಪ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನಪ್ಪ ಬಾಗೋಡಿ ಸಿದ್ದೇಶ್ವರನ ಜಾತ್ರೆ ನಿಮಿತ್ತ ಸಲುವಾಗಿ ಇಲ್ಲಿ ನಾವು ನೀವು ಬರ್ಬೇಕಾಗ್ಯದ.
ಹೌದ್ ಹೌದು ಹೌದು. ಎಲ್ಲರೂ ಬರ್ಬೇಕಾಗ್ಯದ.
ಯಾಕೆ ಬರ್ಬೇಕಾಗ್ಯದ ಅಂತ ಕೇಳಿದ್ರ, ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸಗಳ ಇರ್ತಾವೆ.
ಹೌದು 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 ಹೌದು.
ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಒಂದು ದಿವಸ ಆದರೂ ನಾವು ಮುತ್ತಿನ ಪೌಳಿ ಒಳಗೆ ಕಾಲ ಕಳಿಬೇಕಾಗ್ಯದ.
ಕಳಿಬೇಕಾಗ್ಯದ.
ಕಾಲ ಕಳೆದಾಗೆ ನಾವು ಮಾಡಿರ್ತಕ್ಕಂಥ ಕರ್ಮಗಳೆಲ್ಲ ನಷ್ಟ ಆಗಿ ಹೋಗ್ತಾವ, ದೂರ ಆಗಿ ಹೋಗ್ತಾವ.
ನಷ್ಟ ಹೋಗ್ತಾವ, ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಅಪ್ಪನ ಪೌಳಿಯಾಗ ನಾವು ಕಾಲ ಹರಣ ಮಾಡಬೇಕಾಗ್ಯದ, ಸೇವೆ ಮಾಡಬೇಕಾಗ್ಯದ, ಭಕ್ತಿ ಮಾಡಬೇಕಾಗ್ಯದ, ಜಾಗರಣೆ ಮಾಡಬೇಕಾಗ್ಯದ.
ಮಾಡ್ಬೇಕಾಗ್ಯದ. ಹೌದು ಹೌದು ಹೌದು.
ಅದಕ್ಕೆ ಇರಲಿ, ಹೆಚ್ಚಿಗೆ ಮಾತುಗಳನ್ನಾಡದೆ ನಮ್ಮ ಸಿದ್ದು ಒಂದೆರಡು ಮಾತು ಹೇಳಿ ನನಗೆ ಮುಂದೆ ಖ್ಯಾಲಿ ಹೇಳಕ್ ಒಂದು ಅನುಮತಿ ಮಾಡಿಕೊಡ್ತಾನೆ ಅಂತೇಳಿ ಇನ್ನೊಂದು ಒಂದು ಅಂತ ಹೇಳ್ಬೋದು.
ಹೌದ್ರಪ್ಪ. ಹೌದು ಹೌದು.
ಅಡಕ ಅಂದ್ರ ಮಾತು ಅಂದ್ರೆ ಬಿಟ್ಟಾರೆ ಅವರು. ಅದೇ ಮನುಷ್ಯರು ಅವರು. ಇದರ ವೈಭವ ಸುಬನಿ ಮಾತು ಜರ ಅನ್ನ ಜರ ಮುಂದೆ ಬರೋದು ಅನ್ ಅಭಿಪ್ರಾಯ. ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದ.
ಹೌದಲ್ಲ?
ಮೊದಲು ನಾ ಸುದ್ದಿರ್ಬೇಕು, ಆಮೇಲೆ ಮುಂದಿನವ್ರು ಸುದ್ದ ಆಗ್ತಾರೆ.
ಹೌದೌದು ಹೌದೌದು. ರೋಡ್ ಸುತ್ತಿದ್ರೆ ಗಾಡಿ ಚಂದ ಹೋಗ್ತದ. ರೋಡ್ ಸುತ್ತಿದ್ರೆ ಗಾಡಿಯಲ್ಲಿ ಬಗ್ಗೆ ಬೀಳ್ಬೇಕಾಗ್ತದ.
ಹಾ, ಹೆಂಗ ಆಗೋದಿಲ್ಲ.
ಹಾ, ಹೌದು ಹೌದು.
ಹೆಂಗಂತ ಕೇಳಿದ್ರ ಆ ಮೈಬು ಸುಬನಿದ್ರ
ಇರ್ಲಿ.
ಆ ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಹೌದು ಹೌದ್ರಿಪ್ಪ.
ಮಗ ಹುಟ್ಟಿ ಬಂದ ಕೂಡಲೇ ತಂದಿದ್ದವ ತೀರ್ಕೊಂಡ.
ಹೌದು
ತಾಯಿ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹೌದು ಹೌದ್ರಿಪ್ಪ.
ತಾಯಿ ಕಷ್ಟಪಟ್ಟು ಮಗನನ್ನ ಬೆಳೆಸಲಕತ್ತಳು.
ಹೌದು.
ಶಾಲೆಗೆ ಹಚ್ಚಿದ್ರು.
ಹೌದು ಹೌದು
ಮುಂದೆ ಒಂದು ಮಾಸ್ತರ್ ನೌಕರಿ ಮಾಡಿಸಿದ್ರು.
ಹೌದು.
ಯಾರಿಗೆ?
ಮಗನಿಗೆ.
ಮಗನಿಗೆ.
ಹೌದು
ಮಗನಿಗೆ ಮಾಸ್ತರ್ ನೌಕರಿ ಆಯ್ತು.
ಹೌದು.
ಆ ತಾಯಿ ವಿಚಾರ ಮಾಡ್ತಾಳ,
ಏನ್ರಿಪ್ಪ?
ನನ್ನ ಮಗ ಮಾಸ್ತರ್ ಆಗ್ಯಾನ, ದೊಡ್ಡವಾಗ್ಯಾನ, ನನಗ ವಯಸ್ಸಾಗ್ಯದ, ನನ್ನ ನಾನ್ ಮಣ್ಣಾಗ ಹೋಗೋಕ್ಕಿಂತ ಮುಂಚಿತವಾಗಿ ನನ್ನ ಮಗನಿಗೆ ಒಂದು ಲಗ್ನ ಮಾಡಬೇಕು, ಅವನಿಗೆ ಜೋಡ್ ಮಾಡ್ಬೇಕು, ಜೋಡ್ ಮಾಡ್ಬೇಕಂತ ತಿಳಿದುಕೊಂಡು ಒಂದು ಹೆಣ್ಣು ತೆಗೆದು ಮಗನಿಗೆ ಲಗ್ನ ಮಾಡಿದಳು.
ಹೌದಾ? ದೊಡ್ಡವಾಗ್ಯಾನ. ಹೌದು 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 ಹೌದು. ಜೋರು ಮಾಡಬೇಕು. ತಾಯಿ ಅಪೇಕ್ಷೆ.
ಆ ತಾಯಿ ಮಾಡಿದಳು.
ಹೌದೌದು.
ಆ ಸೊಸಿ ದಕ್ಕಿ ನಳ್ಳಿಕ್ ಮನೆಗೆ ಬಂದಳು.
ಹೌದ್ರಿಪ್ಪ.
ಸೊಸಿ ಒಳಗ ಕಾಲಿಡ್ತಿದಳು, ಮಾವನ ಫೋಟೋ ಗೂಟಕ್ಕಿತ್ತು, ಅತ್ತಿ ಎದುರಿಗೆ ಕೂತಿದಳು.
ಹೌದು ಹೌದು. ಏನಂದ್ರಿಪ್ಪ?
ಅವಾಗ ಸೊಸಿ ವಿಚಾರ ಮಾಡ್ತಾಳ, ಈ ನಮ್ಮ ಮಾವನ ಗುಂಟದ ಮೊದಲಾಗ ನಮ್ಮ ಮಾವನ ಫೋಟೋ ಗುಂಟಕ್ ನಮ್ಮ ಮಾವನ ಫೋಟೋ ಐತಿ, ಈ ಫೋಟೋದ ಮೊದಲಾಗ ನಮ್ಮ ಅತ್ತಿ ಫೋಟೋ ಒಂದು ಬಿದ್ರೆ ಚಂದ ಆಗ್ತದ ಅಂತೇಳಿ ಅಕ್ಕಿ ವಿಚಾರ ಮಾಡ್ಲಕತ್ತಳು.
ಏನ್ ಮಾಡ್ತಾರ್ರಿ? ಹೌದು. ನಾ ಸುತ್ತಿರ್ತೀವಿ ಮನ್ಯಾಗ, ಅಟ್ಟು ಹೋಗಿ ಅಂದ್ರೆ ನಾವು ಸುತ್ತಿರ್ತೇವು.
ನಾ ಸುದ್ದಿರ್ತೀನಿ ಅಂದ್ರು. ನಮ್ಮ ಅತ್ತಿ ಒಬ್ಬಾಕಿ ಸತ್ರ ನಾ ಚಲೋ ಇರ್ತೀನಿ ಅಂದ್ರು.
ಹೌದು ಹೌದು.
ಕೆಟ್ಟ ಮನಸ್ಸು, ಕೆಟ್ಟ ಭಾವನೆ ಇತ್ತು.
ಕೆಟ್ಟ ಭಾವನೆ.
ಆ ಏ ಗಪ್ಪರಪ್ಪ, ನಾ ಸುದ್ದ ಆಗ್ತೀನಿ ತಿಳಿದುಕೊಂಡು ಮನ್ಯಾಗ ಬಂದು
ಹೌದು ಹೌದಾ?
ಅತ್ತಿ ಏನು ಹೇಳಿದ್ರು ಅತ್ತಿ ಮಾತು ಕೇಳ್ತಿದಿಲ್ಲ, ಏನೂ ಕೇಳ್ತಿದಿಲ್ಲ.
ಹೌದು ಹೌದು.
ಒಂದು ದಿವಸ ಅತ್ತಿ ಅಂದ್ರು, ನೋಡು ನಿನಗ ನನ್ನ ಮನ್ಯಾಗ ನಡಿಲಿಕ್ಕೆ ಮನಸ್ಸದ ಏನು ಇಲ್ಲ ಅಂತ ಕೇಳಿದ್ರು.
ಏನ್ರಿಪ್ಪ? ಒಂದೇ ಮಾತು ಕೇಳುವ ಅತ್ತಿ.
ಒಂದೇ ಮಾತ, ನನ್ನ ಮನ್ಯಾಗ ನಡೀತಿದ್ರ ನಾ ಹೇಳ್ದಂಗ ಕೇಳು,
ಹೌದು ಹೌದು
ಇಲ್ಲಂದ್ರೆ ಕೇಳಿಲ್ಲ ಅಂದ್ರೆ ನೀನು ತವರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ನಾ ಬ್ಯಾರೆ ಲಗ್ನ ಮಾಡ್ತೀನಿ ಅಂದ್ರು.
ಹೌದಾ? ಹತ್ತಣ ಮಾಡ್ತಾನ ಮಗನಿಗೆ ಹತ್ತಣ.
ಏನ್ ಮಾಡ್ತ ಬ್ಯಾರೆ ಮಾಡ್ತೀನಿ ಅಂದ್ರು.
ಹೌದು ಹೌದು.
ಸಿಟ್ಟು ಬತ್ತು, ಸಿಟ್ಟು ಬತ್ತು. ಗಂಡ ಹೇಳ್ತಾಳ, ರೇ ನಿಮ್ಮ ಮಾವ ನನಗೆ ಬೈಲಿಕ್ಕೆ.
ಏನಂತ? ಹೌದು ಬೈತಾಳ, ಕೂತ್ರು ಬೈತಾಳ, ನಿಂತ್ರು ಬೈತಾಳ, ಚಲೋ ಮಾಡಿದ್ರು ಬೈತಾಳ, ಕೆಟ್ಟ ಮಾಡಿದ್ರು ಬೈತಾಳ.
ಹೌದು. ಹೌದು ಹೌದು. ಹೌದು ಹೌದು.
ಈ ಮನ್ಯಾಗ ನಿಮ್ಮ ಮೂವರೇ ಇರ್ಬೇಕು ಅಂತಂದ್ರು, ನಾರೇ ಇರ್ಬೇಕು ಅಂತಂದ್ರು.
ಸಸ್ಯ ಅಂದ್ರೆ ಮಾತ್ರಿ.
ಅವ ಮಾಸ್ತರ್ ಶಾಣೆ ಇದ್ದ.
ಏನ್ರಿಪ್ಪ?
ನೋಡು, ನನಗ ನಮ್ಮ ಮೌನು ಬೇಕು, ನೀನು ಬೇಕು, ನಾ ಇಬ್ಬರಿಗೆ ಬಿಟ್ಟಿರಲ್ಲ ಅಂದ.
ಹೌದು ಹೌದು. ಹೌದು.
ಅಕ್ಕಿ ಹೇಳ್ತಾಳ, ನಾ ಇರ್ಬೇಕಂದ್ರ ನಿಮ್ಮ ಅವ್ವ ಕೊಲ್ಲು, ನೀ ನಾ ನಿಮ್ಮ ಅವ್ವ ಇರ್ಬೇಕಂದ್ರ ನನಗ ಕೊಲ್ಲ ಅಂದಳ ಅಕ್ಕಿ.
ಏನಪ್ಪ? ಹೌದು ಹೌದು.
ನನಗ ಕೊಲ್ಲ ಅಂದ ಕೂಡ ನೀವು ಹೇಳ್ತಾನ, ನೋಡು, ನನಗ ಎರಡು ಕಣ್ಣುಗಳಿದ್ದಂಗ, ನಾನು ಯಾರಿಗೂ ಕೊಲ್ಲಲ್ಲ, ನೀ ಏನ್ ಮಾಡ್ತಿ ಮಾಡ್ಕೋ ಅಂತ ಹೇಳ್ದ.
ಏನಾಯ್ತಪ್ಪ? ಹೌದು. ಹೌದು ಹೌದು. ಹೌದು ಹೌದು.
ನೀ ಏನು ಬೇಕಾದ ಮಾಡ್ಕೊ ಅಂದ.
ಹೌದು.
ಬೆಕ್ಕೊಂದು ಮಾಡ್ಕೊ ಅಂದ ಕೂಡಲೇ ನನ್ನ ತವರಿಗೆ ಹೋಗ್ತೀನಿ ತಿಳ್ಕೊಂಡು ಒಂದು ಪಿಸ್ವಿ ತಗೊಂಡು ತವ್ರ ಮನೆಗೆ ಹೋದ್ರು.
ಹೌದು. ಬ್ಯಾಗ ತಗೊಂಡು ಹೊರಟೆ ತವ್ರ ಮನೆಗೆ.
ತವ್ರ ಮನೆಗೆ ಹೋದ್ರು. ತವ್ರ ಮನೆಗೆ ಹೋಗಿ ಬ್ಯಾಗ್ ಕಡೆ ತಂದೆ ಮುಂದೆ ಅಳ್ಳಕತ್ತಳು.
ಹೌದು ಹೌದು. ಏನಂದ್ರಪ್ಪ?
ಯಪ್ಪ, ಎಂತ ಮನೆಗೆ ಕೊಟ್ಟಿ, ನಮ್ಮ ಅತ್ತಿದ್ದಕ್ಕಿ ಹಿಂಗಲ್ಲಕತ್ತಾಳ.
ಹೌದು ಹೌದು.
ಏನಲ್ಲಕತ್ತಾಳ?
ಏನ್ರಪ್ಪ?
ಚಲೋ ಇರ್ತಿದ್ರ ನನ್ನ ಮನ್ಯಾಗಿರು, ಚಲೋ ಇರ್ಲಿಲ್ಲ ಅಂದ್ರೆ ನೀವು ತವ್ರ ಮನೆಗೆ ಹೋಗ್ಬಿಡು, ನನಗೆ ಬ್ಯಾರೆ ಲಗ್ನ, ನಮ್ಮ ಗಂಡಗ ಬ್ಯಾರೆ ಲಗ್ನ ಮಾಡಿದ್ನಲ್ಲಕತ್ತಾಳ ನಮ್ಮ ಅತ್ತಿ.
ಹೌದು. ಹೌದು.
ನಾ ಹ್ಯಾಂಗ್ ಮಾಡ್ಲಪ್ಪ, ನಮ್ಮ ಅತ್ತಿಗೆ ಸಹ್ಯ ಇಂಜೆಕ್ಷನ್ ಕೊಡುವಂತ ಹೇಳ್ದ.
ಹೌದು. ಹೌದಾ?
ಹೇಳಿದ್ರು. ಅಪ್ ಡಾಕ್ಟರ್ ಇದ್ದ.
ಹೌದು ಹೌದು.
ನಮ್ಮ ಅತ್ತಿ ಸಾಯ್ಬೇಕು ಅಂತ ಇಂಜೆಕ್ಷನ್ ಕೊಡುವಂದ ಕೂಡಲೇ ಅವ ಶಾಣೆ ಇದ್ದ, ಅವನು ಡಾಕ್ಟರ.
ಹೌದು. ಹೌದು.
ನನ್ನ ಮಗಳ ಮನಸ್ಸಿನೊಳಗೆ ಕೆಟ್ಟ ಭಾವನೆ ಬಂದಾಗ ಹೆಂಗಾರ ಮಾಡಿ ಸುತ್ತ ಮಾಡ್ಬೇಕು, ಸುತ್ತ ಮಾಡ್ಬೇಕಂತ ತಿಳ್ಕೊಂಡು ಮಗನಿಗೆ ಹೇಳ್ತ ಮಗಳಿಗೆ ಹೇಳ್ತಾನ ಡಾಕ್ಟರ, ಯವ್ವ ನಾ ಸಹ್ಯ ಇಂಜೆಕ್ಷನ್ ಕೊಡ್ತೀನಿ ಇಲ್ಲ ಅನ್ನೋದಿಲ್ಲ, ಒಂದೇ ಇಂಜೆಕ್ಷನ್ ಕೊಟ್ಟಂದ್ರ ನಿಮ್ಮ ಅತ್ತಿ ಸಾಯ್ತಾಳ.
ಹೌದು. ಹೌದು. ಏನಂದ್ರಪ್ಪ? ಹೌದು. ಹೌದು. ಆಯ್ತಾ?
ಸತ್ರಂದ್ರ ಆ ಅಪಕೀರ್ತಿ ನಿನ್ನ ಮೇಲೆ ಬರ್ತದ, ನನ್ನ ಮೇಲೆ ಬರ್ತದ,
ಹೌದು ಹೌದು. ಹಳ್ಳಿ ಬರ್ಬೋದು ನನ್ನೆಲ್ಲ ನಿಂತಲ್ಲ.
ಹರ್ಲಿ ಬರ್ತದ, ನಮಗ್ ಜೈಲು ಶಿಕ್ಷೆ ಆದ್ರೂ ಆಗ್ಬೋದು.
ಹೌದು. ಹೌದು.
ನಿನಗೆ ಇಂಜೆಕ್ಷನ್ ಕೊಡಲ್ಲ, ಮೂವತ್ತು ಗೋಳಿ ಕೊಡ್ತೀನಿ, ಒಂದ್ ದಿನ ಒಂದೊಂದು ಗೋಳಿ ಕೊಡು, ನಿಮ್ಮ ಅತ್ತಿ ದಿನ ಸೈಕೋತ ಬರ್ತಾಳ ಅಂತ ಹೇಳ್ದ.
ಎಲ್ಲ ಕೊರಕೋತ ಕೊರಕೋತ ಕೊರಕೋತ.
ಕೊರಗಿ ಕೊರಗಿ ಸಣ್ಣಾಗಿ ನಿಮ್ಮ ಅತ್ತಿ ಮೂವತ್ತು ದಿವಸಿಗೆ ಸಾಯ್ತಾಳ ಅಂತ ಹೇಳ್ದ.
ಹೌದು ಹೌದು.
ಇನ್ನ ಒಂದು ಮಾತು ಹೇಳ್ತಾನ, ನಿಮ್ಮ ಅತ್ತಿ ದೌಡು ಸಾಯ್ಬೇಕು ಅಂದ್ರ ಒಂದ್ ಇನ್ನ ಒಂದು ಹೇಳ್ತಾನವ, ಎಷ್ಟು ದಿವಸ ಮಾಡ್ದಂಗ ನಿಮ್ಮ ಅತ್ತಿಗೆ ಮಾಡಂಗಿ ಮಾಡೋದಿಲ್ಲ.
ಏನ್ರಿಪ್ಪ? ಹೌದು. ಏನ್ರಿಪ್ಪ? ಹೌದು.
ಎಲ್ಲಿ ಕೂತಿರ್ತಾಳ ಅಲ್ಲೇ ನೀರು ಕೊಡ್ಬೇಕು, ಎಲ್ಲಿ ಕೂತಿರ್ತಾಳ ಅಲ್ಲೇ ಚಾ ಕೊಡ್ಬೇಕು, ಎಲ್ಲಿ ಕೂತಿರ್ತಾಳ ಅಲ್ಲೇ ಊಟ ಕೊಡ್ಬೇಕು.
ಹೌದು.
ಆ ಮಲ್ಕೋ ಟೈಮ್ನಾಗ ಗೋಳಿ ಕೊಟ್ಟು ನಿಮ್ಮ ಅತ್ತಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕಂತ ಹೇಳ್ದ.
ಕಾಲು ಒತ್ತಬೇಕು. ಹೌದು.
ಅಂದ್ರೆ ಮುದುಕಿ ಸಾಯ್ತದಿಲ್ಲ, ಸಾಯಲ್ಲ ಅಂತ ಹೇಳ್ದ.
ಹೌದು. ಅಪ್ಪೇ ಮಾತಿದು.
ಎಷ್ಟು ಶಾಣೆ ಇದ್ದಿರ್ಬೇಕು.
ಅಪ್ಪ ಭಾರಿ ಹುಷಾರಿ ಡಾಕ್ಟರ್.
ಕುತ್ತಲ್ಲೇ ನೀರು, ಕುತ್ತಲ್ಲೇ ಚಾ, ಕುತ್ತಲ್ಲೇ ನಾಷ್ಟ, ಕುತ್ತಲ್ಲೇ ಊಟ.
ಹೌದು.
ಆ ಗೋಳಿ ಕೊಟ್ಟು ಮುದುಕಿ ಮಲ್ಕೋತನ, ಆ ಮುದುಕಿ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ್ ಸಾಯ್ತದ, ಇಲ್ಲಂದ್ರೆ ಸಾಯಲ್ಲ ಅಂತ ಹೇಳ್ದ.
ಹೌದು ಹೌದು.
ಯಪ್ಪ ಯಾಕಾಗಲ್ಲಂದ್ರು?
ಹೌದು.
ಮುದುಕಿ ಸಾಯ್ತದಂದ್ರೆ ನಾ ಏನ್ ಮಾಡ್ತೀನಿ ಅಂದ್ರು, ಎಲ್ಲಾನು ಮಾಡ್ತೀನಿ ಅಂದ್ರು.
ಹೌದು. ಎಲ್ಲರೂ ಮಾಡ್ತಾರ.
ಆ ತವ್ರ ಮನೆಯಿಂದ ಗಂಡನ ಮನೆಗೆ ಬಂದ್ರು.
ಹೌದು.
ಗಂಡನ ಮನೆಗೆ ಬಂದ್ರು.
ಹೌದೌದು.
ಅತ್ತಿ ಎಲ್ಲಿ ಕುಂದಿರ್ತಾಳ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ ಕೊಡ್ಲಿಕ್ಕತ್ತಳು.
ಎಲ್ಲ ಮಾಡಕತ್ತರು.
ಎಲ್ಲ ಮಾಡಕತ್ತ ನಾವು.
ಹೌದು.
ಅಲ್ಲಿ ಚಾ, ನೀರ, ನಾಷ್ಟ, ಊಟ ಎಲ್ಲ ನಡೀತು.
ಹೌದು.
ಮಲ್ಕೊಂಡಾಗ ಒಂದು ಗೋಳಿ ಕೊಟ್ಟು, ಆ ಮಲ್ಕೊಂಡಾಗ ಹಾಲಿನ್ಯಾಗ ಗೋಳಿ ಹಾಕಿ ಹಾಲು ಕೊಟ್ಟು ಮುದುಕಿ ಮಲ್ಕೊಂಡ ಬಳಿಕ ಕಾಲು ಒತ್ತಿದಳು.
ಹೌದು ಹೌದು. ಒತ್ತರು.
ಹತ್ತು ದಿವಸ ಆದ ಕೂಡಲೇ ಅತ್ತಿ ಮನಸ್ಸು ಫರಕಾಯ್ತು.
ಪೂರ ಪರಕಾಯ್ತು.
ಪೂರ ಇಲ್ಲ, ಸ್ವಲ್ಪ ಫರಕಾಯ್ತು.
ಆ ಜನನೇ. ಹೌದು ಹೌದು.
ನನ್ನ ಸೊಸಿ ಒಳ್ಳೆಕಿನೇ ಅದಾಳ, ನಾನೇ ತಪ್ಪು ತಿಳ್ಕೊಂಡಿದ.
ಹೌದಪ್ಪ. ಹೌದು ಹೌದು.
ತವರು ಮನೆಗೆ ಹೋಗಿ ಬಂದ ಕೂಡಲಿಕ್ಕೆ ನನ್ನ ಸೊಸಿ ಶಾಣೆ ಆಗ್ಯಾಳ.
ಹೌದು.
ಶಾಣೆ ಆಗ್ಯಾಳ ತಿಳ್ಕೊಂಡು ಅತ್ತಿದ್ದಕ್ಕೆ ಏನ್ ಮಾಡಿದ್ರು ಅಂತ ಕೇಳಿದ್ರ, ತನ್ನ ತಿಜೋರಿ ಒಳಗಿರ್ತಕ್ಕಂತ ರೇಷ್ಮೆ ಸೀರೆ ತಂದು ಸೊಸಿ ಕೈಯಾಗ ಕೊಟ್ರು.
ಏನ್ರಪ್ಪ? ಹೌದು ಹೌದು.
ಯವ್ವ, ನನಗೆ ವಯಸ್ಸಾಗ್ಯಾದ, ನಾ ಎಲ್ಲಿ ಹೋಗಲ್ಲ ಬರಲ್ಲ, ನೀ ಸಣ್ಣಕ್ಕೆದಿ, ನೀ ಸಣ್ಣಕ್ಕಿದಿ, ಆ ನೀ ಸಣ್ಣಕ್ಕಿದಿ, ಎಲ್ಲಾರು ಹೋಗ್ತಿ ಬರ್ತಿ, ಇವು ರೇಷ್ಮೆ ಸೀರೆ ಇಟ್ಟಲ್ಲೇ ಕೊಳಿತಾವ, ಇವು ಹೈಕೊಂಡು ನೀ ತಿರುಗಾಡು, ಊರಕ್ಕೇರಿ ಹೋಗಿ ಬಾ ಅಂತೇಳಿ ಸೊಸಿ ಕೈಯಾಗ ಕೊಟ್ಟು ಆ ಸೊಸಿ ತಗೊಂಡ್ರು.
ಹೌದು. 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 ಹೌದು ಹೌದು. ಹೌದು ಹೌದು. ಅತ್ತೆ ಕೊಟ್ಟರು ಸಸಿಕಾಯಾಗ. ಹೌದು ಹೌದು.
ಮತ್ ಹತ್ತು ದಿವಸ ಆಯ್ತು, ಮತ್ ಹತ್ತು ದಿವಸ ಆಯ್ತು.
ಹೌದ್ರಪ್ಪ.
ಅವಾಗ ಅತ್ತಿ ಹೇಳ್ತಾಳ, ಆ ತಿಜೋರಿಯನ್ನ ಬಂಗಾರ ಎಲ್ಲ ತಗೊಂಡು ಬಂದು ವಜ್ಜಿ ಟಿಕ್ಕೆ, ಗೆಜ್ಜಿ ಟಿಕ್ಕೆ, ಬೋರ್ಮಳ ಸರ, ನಕಲೇಸ,
ಹೌದು, ಏನ್ ಹೇಳ್ತಾರ್ರಪ್ಪ? ಹೌದು. ಬೋರ್ಮಳ ಸರ. ಹೌದು. ಎಲ್ಲನೂ.
ಜೀರಾಮಣಿ ಎಲ್ಲ ಮಣಿ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಯವ್ವ ಇವತ್ತ ಇಲ್ಲಿ ನಾಳೆಗೆ ನಾ ಮಣ್ಣಾಗ
ಹೌದು ಹೌದು. ಏನಂತ್ರಪ್ಪ? ಹೌದು ಹೌದು.
ಈ ಬಂಗಾರ ಇಟ್ಟರೆ ಏನ್ ಮಾಡ್ಲಿ, ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನು ನೀನೇ, ಬಂಗಾರ ನಿನ್ನ ಮೈ ಮ್ಯಾಗ ಹೈಕೋ ಅಂತೇಳಿ ಕೊಟ್ಟಾಗ ಸೊಸಿ ಮನಸ್ಸ ಆ ಸ್ವಲ್ಪ ಫರಾಕ್ ಆಗಲ್ಕತ್ತು.
ಹೌದು. ಹೌದು. ಸ್ವಲ್ಪ ಸುಮ್ಮ ಅರ್ಧಕ್ಕರ್ಧ ಕಮ್ಮಿ ಐತ್ರಿ.
ಒಂದು ಅರ್ಧ ಫರಾಕ್ ಆಯ್ತು.
ಹೌದು ಹೌದು.
ಫರಾಕ್ ಆಯ್ತು. ಅವಾಗ ಹೇಳ್ತಾಳ, ನಮ್ಮ ಅತ್ತಿನೇ ಒಳ್ಳೆಕಿನೇ ಅದಾಳ, ನಾನೇ ತಪ್ಪು ತಿಳ್ಕೊಂಡಿದ್ದ, ನಾನೇ ಹುಚ್ಚಿದ್ದೀನಿ, ನಮ್ಮ ಅತ್ತಿ ಗುಣ ಬಂಗಾರ ಅದಾಳ ತಿಳ್ಕೊಂಡು ಹಿಂಗ ಸಣ್ಣಾಗಿ ಅಕ್ಕಿನೂ ಕೊರಗಲ್ಕತ್ತಳು.
ಏನಂತ್ರಪ್ಪ? ಹೌದು. ನಾನೇ ಹೋಗ್ತಿದ್ದೀನಿ. ಹೌದು ಹೌದ್ರಿಪ್ಪ. ಬರ್ಬೇಕಪ್ಪ.
ಹಿಂಗ ಇಪ್ಪತ್ತೊಂಬತ್ತು ದಿವಸ ಆಯ್ತು.
ಹೌದು.
ಇಪ್ಪತ್ತೊಂಬತ್ತು ದಿವಸ ಆದ ಕೂಡಲೇ ಅತ್ತಿದ್ದಕ್ಕಿ ಆಸ್ತಿ ಪತ್ರ ಎಲ್ಲ ತಗೊಂಡು ಬಂದು ಸಸಿ ಕೈಯ ಕೊಟ್ಟು ಹೇಳ್ತಾಳ, ಇವತ್ತ ಇಲ್ಲಿ ನಾಳೆಗೆ ನಾ ಮಣ್ಣಾಗ, ಇವತ್ತು ಇಲ್ಲಿ ನಾಳೆಗೆ ಕುಡಿಯಾಗ ಎಲ್ಲ ನಿಂದೆ ಐತಿ.
ಹೌದು. ಹೌದು. ಮಣ್ಣಾಗ. ಹೌದು. ಹೌದು.
ಖರೇ ನೀ ನನಗ ಸಸಿ ಅಲ್ಲ, ಮಗಳಿದ್ದಂಗ.
ಲಕ್ಷ್ಮೀ. ಹೌದು ಹೌದು.
ಸಸಿ ರೂಪದೊಳಗೆ ಬಂದಿರತಕ್ಕಂತ ಮಗಳದೇ ನೀನು.
ಹೌದು.
ಖರೆ ನಿನ್ನಂತ ಸಸಿಗೆ ಪಡೆದ ನಾನೇ ಪುಣ್ಯವಂತೆ ಅಂತೇಳಿ ಆ ಮಾತು ಹೇಳಿ ಆಸ್ತಿ ಸೊಸಿ ಕೈಯ ಕೊಟ್ಟರು.
ಹೌದು ಹೌದು.
ಸೊಸಿ ಕಣ್ಣಾಗಿ ನೀರು ದಳ ದಳ ಆಗಿ ತಳಗ ಹರ್ಲಿಕ್ಕತ್ತು.
ಹೌದು.
ನಮ್ಮ ಅತ್ತೆ ಬಂಗಾರದ ಗುಣದಾಕಿದಾಳ.
ಹೌದು.
ಇಪ್ಪತ್ತೊಂಬತ್ತು ದಿವಸ ಆಯ್ತು, ಇನ್ನ ಒಂದು ದಿವಸ ಗೋಳಿ ಕೊಟ್ರೆ ನಮ್ಮ ಅತ್ತೆ ಸಾಯ್ತಾಳ.
ಹೌದು. ಹೌದು ಹೌದು.
ಇಂಥ ಅತ್ತಿ ಕಳ್ಕೊಂಡು ನಾ ಹೆಂಗ ಭೂಮಿ ಮ್ಯಾಲ ಇರ್ಲಿ?
ಹೌದು.
ಭೂಮಿ ಮ್ಯಾಲ ಇದ್ದರೆ ನಾ ಏನ್ ಸಾಧನೆ ಮಾಡ್ಲಿ?
ಹೌದು ಹೌದು.
ಮೊದಲು ನಮ್ಮ ಅಪ್ಪನ ಮನೆಗೆ ಹೋಗಿ ಏನಾರ ಒಂದು ಮಾಡ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಆಸ್ತಿ ಪತ್ರ ಅಲ್ಲೇ ಒಕ್ಕಾಡ್ರು.
ಹೌದು. ಹೌದು.
ಆಸ್ತಿ ಪತ್ರ ಅಲ್ಲೇ ಒಕ್ಕಡು ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದು, ತವ್ರ ಮನೆಗೆ ಬರತನ ತಂದೆ ಮನೆಯಾಗಿದ್ದ.
ಹೌದು ಹೌದಪ್ಪ.
ಯಪ್ಪ,
ಹೌದು.
ನಮ್ಮ ಅತ್ತೆ ಸಾಯ್ಬೇಡ್ದು ಅಂತ ಹೇಳಿದ್ರು.
ಹೌದು, ಅಪ್ಪನ ಹೇಳ್ತಾನ್ರಿಪ್ಪ.
ಹ್ಯಾಂಗ ತಂಗಿ ಇಪ್ಪತ್ತೊಂಬತ್ತು ದಿವಸ ಆಗ್ಯಾದ, ಒಂದೇ ಒಂದು ಗೋಳಿ ನುಂಗುತ್ತಂದ್ರ ಮುದುಕಿ ಸಾಯ್ತಲ್ಲ.
ಹೌದು. ಹೌದು.
ಮುದುಕಿ ಏನು ಮಾಡಿದ್ರು ಬದುಕಲ್ಲ ಅಂತ ಹೇಳ್ದವ.
ಬದುಕಲ್ಲ, ಸೈತದ ಮುದುಕಿ.
ಮುದುಕಿ ಸಾಯ್ತದ ಅಂತ ಹೇಳ್ದ.
ಹೌದು.
ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸತ್ತಳಂದ್ರ ನಾ ಇದೇ ಮನ್ಯಾಗ ಊರ್ಲ್ ಹಾಕೊಂಡು ಸಾಯ್ತೀನಿ ಅಂದ್ರ ಮಗಳು.
ಏನ್ ಹೇಳ್ತಾರಪ್ಪ? ಹೌದು, ಎಷ್ಟು ಅತ್ತಿ ಮೇಲೆ ಪ್ರೇಮ ಮೊದಲು ಹಿಂಗೆ ಅಂದ, ಈಗ ಹಿಂಗೆ ಅಂದ. ಹೌದು ಹೌದು.
ಯವ್ವ ಯಾಕೆ ಹಿಂಗಲ್ಲಕತ್ತಿದ ಅಂದ ಕೂಡಲೇನೆ, ಯಪ್ಪ ನನ್ನ ಮನಸ್ಸಿನೊಳಗೆ ಕೆಟ್ಟ ಭಾವನೆ ಇತ್ತು, ನನ್ನ ಅತ್ತಿದಿಂದ ನನ್ನ ಮನಸ್ಸು ಪರಿವರ್ತನೆ ಆಗ್ಯದ.
ಹೌದು. ಹೌದು ಹೌದು.
ನನ್ನ ಅತ್ತಿ ಅಷ್ಟೇ ಅಲ್ಲ, ನನ್ನ ತಾಯಿ ಇದ್ದಂಗ.
ಹೌದು.
ಅಷ್ಟು ಪ್ರೇಮದಿಂದ ನೋಡ್ಕೊಳ್ಕತ್ತಾಳ, ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಕತ್ತಾಳ. ಸೀರೆ ಕೊಟ್ಟಾಳ, ಬಂಗಾರ ಕೊಟ್ಟಾಳ, ಆಸ್ತಿ ಪತ್ರ ಎಲ್ಲ ನನ್ನ ಕೈಯಾಗ ಕೊಟ್ಟಾಳಪ್ಪ.
ಹೌದು.
ಅಂತ ಅತ್ತಿ ಹೋದ್ರ ನಾಯಕ್ ಇರ್ಬೇಕು, ಇದೇ ಮನ್ಯಾಗ ನಾ ಊರ್ಲ್ ಹಾಕೊಂಡು ಸೈತಿನ ಅಂತ ಹೇಳಿದ್ರು.
ಹೌದು.
ಅವಾಗ ತಂದೆ ಕುಲು ಕುಲು ನಗ್ಲಕತ್ತ.
ಹೌದು ಹೌದು, ಗೊತ್ತಿದೆ.
ಆ ಅವಾಗ ಮಗಳಿಗೆ ಹೇಳ್ತಾನ, ಯವ್ವ ನಿಮ್ಮ ಅತ್ತಿನೂ ಸೈಯಲ್ಲ, ನೀನು ಸೈಬೇಡ.
ಹೌದು ಹೌದು. ಹೌದು ಹೌದು.
ನಿಮ್ಮ ಅತ್ತಿನೂ ಸೈಯಲ್ಲ, ನೀನು ಸೈಬೇಡ.
ಹೌದು.
ನಿಮ್ಮ ಅತ್ತಿಗೆ ನಾ ಸಾಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿಲ್ಲ ಹುಚ್ಚಿ ಅಂದದ ಮಗಳಿಗೆ.
ಹೌದಾ? ಹೌದಾ? ಹೌದಾ, ತಾಣಿ ಗೋಳಿ.
ನಾ ಸುದ್ದಿದಂದ್ರು ಇದ್ರಿಂದ ಸುದ್ದ ಆಗ್ತಾರ.
ಹೌದೌದು.